ಅದೇ ಈಗ ಟಾಟಾ ಸಿಸ್ಟ್ ಅಡ್ವಾನ್ಸ್ ಸಿಸ್ಟಮ್ಸ್ ಲಿಮಿಟೆಡ್ ಅಂತ ಹೇಳಿ ಒಂದು ಪ್ರತಿಷ್ಠಿತವಾದಂಥ ಒಂದು ಕಂಪನಿ ತಮಗೆಲ್ಲ ಗೊತ್ತಿದೆ. ಕಳೆದ ಒಂದು ಹತ್ತು ಹನ್ನೆರಡು ವರ್ಷದಿಂದ ನಮ್ಮ ವೇಮಗಲ್ನಲ್ಲಿ ಅವರ ಒಂದು ಕಂಪನಿಯನ್ನು ಪ್ರಾರಂಭ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಈಗ ಇತ್ತೀಚೆಗಷ್ಟೇ ರಾಜ್ಯ ಮಟ್ಟದ ಏಕಗವಾಕ್ಷಿ ಸಮಿತಿನಲ್ಲಿ ವೇಮಗಲ್ನಲ್ಲಿ ಆ ಒಂದು ಸಂಸ್ಥೆಗೆ, ಟಾಟಾ ಸಂಸ್ಥೆಗೆ ಖಾಸಗಿಯಾಗಿ ಹೆಲಿಕಾಪ್ಟರ್ಗಳನ್ನು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಉತ್ಪಾದನೆ ಮಾಡ್ತಕ್ಕಂಥ ಒಂದು ಕಂಪನಿಗೆ ಅವರು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಅದು ನಮಗೆ ಬಹಳ ಹೆಮ್ಮೆಯ ಸಂಗತಿ. ಏಕೆಂದರೆ ಮೊಟ್ಟ ಮೊದಲ ಬಾರಿಗೆ ಖಾಸಗಿ ಕ್ಷೇತ್ರದಲ್ಲಿ ಟಾಟಾ ಅಂತಕ್ಕಂಥ ಸಂಸ್ಥೆಗೆ ಹೆಲಿಕಾಪ್ಟರ್ನ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಕಂಪನಿ ಒಂದು ಮಂಜೂರಾತಿ ಸಿಕ್ಕಿರ್ತಕ್ಕಂಥದ್ದು ವಿಶೇಷ. ಮತ್ತು ಅದು ನಮ್ಮ ಕೋಲಾರ ಜಿಲ್ಲೆ ವೇಮಗಲ್ನಲ್ಲೇ ಬರ್ತಾ ಇದೆ. ಈಗಾಗಲೇ ನಾನು ಅವ ಆ ಕಂಪನಿ ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಿದ್ದೀನಿ. ಈಗಾಗಲೇ ಅವರು ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭದಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ಈ ಒಂದು ಹೆಲಿಕಾಪ್ಟರ್ಸ್ಗಳನ್ನು ನಮ್ಮ ರಕ್ಷಣಾ ಇಲಾಖೆಗೆ ಮೊದಲು ಅವರು ಉತ್ಪಾದನೆ ಮಾಡಿ ಕೊಡ್ತಾರಂತೆ. ನಂತರ ಸಿವಿಲಿಯನ್ಸ್ಗೆ ಅಗತ್ಯವಾಗಿರ್ತಕ್ಕಂಥ ಆ ಮಾದರಿಯಲ್ಲಿ ಅವರು ಹೆಲಿಕಾಪ್ಟರ್ಗಳನ್ನು ತಯಾರು ಮಾಡ್ತೀವಿ ಅಂತ ನಮಗೆ ಹೇಳ್ತಾ ಇದ್ದಾರೆ. ಮತ್ತು ಇದ್ರ ಜೊತೆಯಲ್ಲಿ ಅಲ್ಲಿ ಒಂದು ಹೆಲಿಪ್ಯಾಡ್ ಬೇರೆ ಅವ್ರು ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಹೆಲಿಪ್ಯಾಡ್ ಮಾಡಲಿಕ್ಕೆ ಈಗ ತಾನೇ ನಮ್ಮಲ್ಲಿ ಒಂದು ಏಕಗವಾಕ್ಷಿ ಮೀಟಿಂಗ್ ಆಗಿತ್ತು, ಅದರಲ್ಲಿ ಅವ್ರು ಕೇಳ್ಕೊಂಡಿದ್ದಾರೆ. ಹೆಲಿಪ್ಯಾಡ್ ಮಾಡ್ಕೊಳ್ಳೋಕ್ಕೆ ಅವರ ಪ್ರಿಮೈಸಸ್ ಒಳಗಡೆಗೆ ನಾವು ಅನುಮತಿಯನ್ನು ಕೊಡಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ದೇವೆ. ಇದರಿಂದ ಏನಾಗುತ್ತೆ ಅಂದರೆ ಸಾಕಷ್ಟು ಜನರಿಗೆ ನಮ್ಮಲ್ಲಿ ಆ ಭಾಗದ ಜನರಿಗೆ ಉದ್ಯೋಗ ಸಿಗುತ್ತೆ ಒಂದು. ಎರಡನೇದು, ಆರ್ಥಿಕವಾಗಿ ನಮ್ಮ ಒಂದು ಜಿಲ್ಲೆ ಮುಂಚೂಣಿಯಲ್ಲಿ ಬರಲಿಕ್ಕೆ ಮತ್ತು ಒಂದು ಆರ್ಥಿಕವಾದಂಥ ಸ್ಥಿತಿಗತಿಗಳು ಇಂಪ್ರೂವ್ ಆಗಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಈ ಒಂದು ಬಹಳ ದೊಡ್ಡ ಯೋಜನೆಯಿಂದ, ಅತ್ಯಂತ ಮಹತ್ವಾಕಾಂಕ್ಷಿಯಾಗಿರ್ತಕ್ಕಂಥ ಒಂದು ಯೋಜನೆ.